ಇದು pure Kanjeevaram silk saree sir.
ಇದು ನಮ್ಮ manufacturing unit.
Pure handloom weaving unit ಇದು. ವೀವರ್ಸ್ನ ಸಪೋರ್ಟ್ ಮಾಡಬೇಕು ಮತ್ತು ನಮ್ಮ ಕಸ್ಟಮರ್ಸ್ಗೆ ಅಫೋರ್ಡಬಲ್ ಪ್ರೈಸಲ್ಲಿ ಇದಕ್ಕೆ ತರಿಸ್ಬೇಕು ಅಂತ. ಸೊ ಏನಕ್ಕೆ ಗಮ್ಮಿಂಗ್ ಅಂದರೆ ಸ್ಯಾರಿ ಸ್ಟಿಫಾಗಿ ಬರುತ್ತೆ.
ಹೇಗೆ ಅಂದರೆ ನಾವು ಯೂಶಲಿ ನಮ್ಮ ವೈಫ್ ಮತ್ತು ನಮ್ಮ ಸಿಸ್ಟರ್ ಇದ್ದಾರೆ. ಸೊ ಅವರೇನೆ ಹೆಣ್ಮಕ್ಳಿಗೆ ಯಾವ ಥರ ಇಷ್ಟ ಆಗುತ್ತೆ ಆ ಡಿಸೈನ್ಸ್, ಪ್ಯಾಟರ್ನ್ಸ್ ಮತ್ತು ಕಲರ್ಸ್ನ ಅವರೇ ಸೆಲೆಕ್ಟ್ ಮಾಡೋದು.
ಅರೌಂಡ್ 100 to 200 weavers ಇದ್ದಾರೆ ಸರ್.
ಸೊ ಇದರಲ್ಲಿ 16 ಸ್ಯಾರಿ ಮಾಡ್ಬೋದು ನಾವು ಒಂದು ರೋಲಲ್ಲಿ.
ಒಂದು ವಾರಕ್ಕೆ ಎರಡು ಚೀರ ಆಗುತ್ತೆ. ಕೆಲಸ ಜಾಸ್ತಿ ಇದ್ದರೆ ಒಂದು ಚೀರ ಆಗುತ್ತೆ.
ಬಂದು ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸ್ ಬಂದು 1800 sir. Silk cotton sir. ನಮ್ಮ ಸ್ಟೋರಲ್ಲಿ ಇದು ಜಸ್ಟ್ 28 ಸರ್. ಇದು ಪೋಚಂಪಲ್ಲಿ ಡಿಸೈನ್ಸ್ ಸಿಲ್ಕ್. ಇದು ಹ್ಯಾಂಡ್ಲೂಮ್ ಸರ್. ಇದೆಲ್ಲಾನು ಹ್ಯಾಂಡ್ಲೂಮ್. ಸೊ ಇದೆಲ್ಲಾನು ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸು 2200. ಸ್ವಲ್ಪ ಡಿಫ್ರೆಂಟ್ ಆಗಿ ವೆರಿ ಯುನೀಕ್ ಇಷ್ಟಪಡೋರಿಗೆ ಇದನ್ನು ತೊಗೋಬೋದು. ಇದೆಲ್ಲ ನಮ್ಮ handloom pure silk sari sir. ಎಲ್ಲನೂ ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ಇದರಲ್ಲಿ ಸುಮಾರು ಕಲರ್ಸ್ ಅವೈಲಬಲ್ ಇದೆ ನಮ್ಮ ಹತ್ರ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ 13,000 ಶುರು ಆಗುತ್ತೆ ನಮ್ಮ ಹತ್ರ. ಎಲ್ಲ ನಿಮಗೆ ಪ್ರೀಮಿಯಂ 1 ಗ್ರಾಮ್ 2 ಗ್ರಾಮ್ ಝರಿಯಲ್ಲಿ ಮಾಡಿಸಿರೋದು. ಇದೆಲ್ಲ 2 ಗ್ರಾಮ್ ಝರಿಯಲ್ಲಿ ಬರುತ್ತೆ. ಎಕ್ಸ್ಕ್ಲೂಸಿವ್ ಕಲರ್ಸ್ ಎಲ್ಲ ಇದು ಎಲ್ಲ ಡಿಸೈನ್ ಸರ್.
ಹೌದು.
ಇವಾಗ ಇತ್ತೀಚೆಗೆ ಟ್ರೆಂಡಿಂಗ್ ಆಗ್ತಾ ಇದೆ. ಬ್ರೈಡಲ್ಸ್ ಎಲ್ಲ ಈ ಥರ ಸ್ಯಾರೀಸ್ನ ಪ್ರಿಫರ್ ಮಾಡ್ಕೋಬೋದು. ಇದು ನಮ್ಮದು Srinagar sir. Srinagar Banashankari first stage bank colony ಅಂತ. ಕಾಲನಿ ಸರ್ಕಲಲ್ಲೇ ನಮ್ಮ ಶಾಪ್ ಲೊಕೇಟ್ ಆಗಿದೆ ಸರ್.